ಹೊನ್ನಾಳಿಯ ಆಕಳು ಸಂತೆ ಏನ್ ನೋಡಿದ್ವಿ, ಪಕ್ಕದಲ್ಲಿ ಇರುವಂತ ಎತ್ತಿನ ಸಂತೆ ಇದು. ಎಷ್ಟು ತಲೆಗೆ ಹುಳ ಕಡಿತಾವು. Friends, good morning. ನಾನು ಹರ್ಷದ್, ನೀವು ನೋಡ್ತಿರೋದು Aru Arfa pet vlog YouTube channel. ಇದು ನಮ್ಮ ಹೊನ್ನಾಳಿಯ ಎತ್ತಿನ ಸಂತೆ. ಎತ್ತಿನ ಸಂತೆಯಲ್ಲಿ ಇವತ್ತು ಹೋದ ವಾರಕ್ಕಿಂತ ಈ ವಾರ ಸಖತ್ತಾಗಿ ಬಂದಿದಾವೆ ಎತ್ತುಗಳು. ಆದ್ರೆ ಸಣ್ಣ ಮಣಕ ಜಾಸ್ತಿ ಇದಾವೆ, ಜೊತೆಗೆ ದೊಡ್ಡ ಎತ್ತುಗಳು ಕೂಡ ಇದೆ. ಅಮೃತ್ ಮಹಲ್ ಹಳ್ಳಿಕಾರ್ ಅತಿ ಹೆಚ್ಚು ಬಂದಿದಾವೆ. ಬನ್ನಿ ಮಾತಾಡ್ಸೋಣ, ತಡ ಮಾಡೋದು ಬೇಡ.
ಯಾಕೊಬ್ಬ ಯಾಕೆ ಸಿಗಲ್ಲ ನಿನಗೆ? ಅವ್ರು ಯಾರೋ ಬರ್ತಾರ ಹೋದವ್.
ಎಷ್ಟು ಹಲ್ಲು ನೋಡೋಣ ಇವತ್ತು? ಆರ ಜಾತಿ ಬಂದ್ರೆ ಯಾವ್ದು ಬರ್ಬೋದು?
ಕಡೆಯಲ್ಲಿ ಕಡೆಯಲ್ಲಿ
ಕಡೆ ಅಲ್ಲ ಇವಾಗ. ಹಾ, ಜಾತಿ ಬಂದ್ರೆ ಯಾವ್ದು ಬರ್ಬೋದು ಸರ್?
ಪ್ಯೂರ್ ಜವಾರಿ ಅಮೃತ್ ಮಹಲ್ ತಳಿ.
ಅಮೃತ್ ಮಹಲ್ ಎಲ್ಲ ನೋಡ್ದೆ, ಡುಬ್ಬಾ ಈ ಕಡೆ ಕೆಳಗ್ ನೋಡ್ದಾಗ್ಲೇ ಅನ್ಕಂಡೆ, ಚೆನ್ನಾಗಿದೆ. ಅಮೃತ್ ಮಹಲ್ಗೆ ಹತ್ರ ಇರುವಂತದೆಲ್ಲ. ಇದು ವ್ಯವಸಾಯ ಮಾಡೋದ್ರಲ್ಲಿ ಹೆಂಗೆ ಸರ್ ಇದೆ?
ಎಕ್ಸ್ಪರ್ಟ್
ಎಕ್ಸ್ಪರ್ಟ್ ಅಲ್ಲ, ಚೆನ್ನಾಗಿ. Okay, very nice. ನೋಡ್ರಿ, ಅಣ್ಣವರು ನಿಂತಿದ್ದಾರೆ, ಕ್ಯಾಪ್ ಅವರ ಇವು. ಏನ್ ರೇಟ್ ಏನ್ ಹೇಳ್ತಾ ಇದ್ರಿ ಫೈನಲ್?
ಈ ಒಂದು ನಲವತ್ತು ಹೇಳ್ತೀರಿ.
ಒಂದು ನಲ್ವತ್ತು ಹೇಳ್ತಾ ಇದ್ರ ಒಂದ್ ಜೊತೆ ಜೋಡಿ. Okay, very nice. ಯಾವ ಅಣ್ಣರ್ದು?
ನಮ್ದು ದೊಡ್ಡಹಳ್ಳಿ.
ಓಕೆ, ನಂಬರ್ ಏನಾದ್ರು ಸಿಗ್ತೈತ್ರ? ಸೇಲ್ ಆಗ್ಲಿಲ್ಲ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಸಾವ್ಕಾರ್ ನಂಬರ್ ಐತೆ, ಸಾವ್ಕಾರ್ ನಂಬರ್ ಕೊಡಿ ಸರ್ ಇವ್ರಿಗೆ.
ಆ, ಕೊಡಿ ನಂಬರ್ ಯಾವ್ದಾದ್ರು. Double nine double zero one nine two nine double five.
Double zero one nine two nine double five.
ಇದು ಪಕ್ಕ ಅಮೃತ್ಗೆ ಬರುವಂತ ಕ್ರಾಸ್.
ಹಾ, ಅಮೃತ
ನಾನು ನೋಡ್ದಾಗ್ಲೇ ಅಂದೆ, ಇದು ಚಂದ ಇದೆ.
ಇಟ್ಕೊಳ್ರಿ ರೈತರದೆಲ್ಲ ಪಾಪ.
ಹಾ ಹಾ ನೋಡ್ರಿ, ಎತ್ತಿದಾವ. ಇದು ಸ್ವಲ್ಪ ಹಳ್ಳಿ ಕಾರಿಗೆ ಬರ್ತಾವ. ಇದು ಪಕ್ಕ ಹಳ್ಳಿಕಾರ. ಯಾವ್ಯಾವ ಆಂಗಲ್ ಅಲ್ಲಿ ನೋಡ್ತೀರಾ ನೋಡ್ರಿ, ಏನ್ ಚಂದ ಇದಾವ ಅಂದ್ರೆ ಜೋಡಿ, ಖುಷಿ ಆಗ್ತದೆ ಇವೆಲ್ಲ ನೋಡ. ಸೌಕರ್ಯ ಏನ್ ರೇಟ್ ಹೇಳ್ತಾ ಇದ್ರಿ?
ಹಾ, ಒಂದು ಇಪ್ಪತ್ತೇಳು ಅಣ್ಣ.
ಒಂದು ಇಪ್ಪತ್ತು. ಹಳ್ಳಿಕಾರ ಒಂದೈತಿ, ಒಂದ್ ಅಮೃತ ಒಂದ್ ಕ್ರಾಸ್ ಐತಿ.
ಹ್ಮ್.
ಓಕೆ, ಎಷ್ಟಲ್ಲ ಅಪ್ಪ ಇವು?
ಕಡೆಯಲ್ಲ ಅಣ್ಣ.
ಕಡೆ ಅಲ್ಲ. ಏನ್ ಚಂದ ಜೋಡಿ ನಿಂತ ನೋಡಿ. ಇದಪ್ಪ ಫೋರ್ಸ್ ಕೊಡೋದಂದ್ರೆ ಹಿಂಗ್ ಕೊಡ್ಬೇಕು ಹಿಂಗೆ. ಫೈನಲ್ ಏನ್ ರೇಟ್ ಆಗ್ಬೋದು?
ಹಾ,
ಯಾವ ಬಂದಲ್ಲ ಹಂಗ.
ಜೋಡಿ ಎಲ್ಲ ನೀವೇನ್ ಹೇಳ್ಬೋದು? ಒಂದು ಇಪ್ಪತ್ತು ಜೋಡಿ. ಓಕೆ ಓಕೆ.
ಇವು ಬ್ಯಾಂಡಿ ಗಿಡಿಬೇಕು ಬಾಲಿ ಇವನ.
ಕರಿ ಮಣ್ಕ ಯಾವ ಜಾತಿ ಬರ್ತಾವ ನೀವು?
ಇದು ಯಾವ ಜಾತಿ ಬರ್ತದ? ಹಳ್ಳಿಕಾರ್ ಬೇಡ ಬರೀ, ಇದು ಕ್ರಾಸ್ ಬಿಟ್ಟು ಹೇಳ್ಬಿಡೋಣ.
ಅಮೃತ್ ಮಿಕ್ಸ್ ಐತೆ ಅದು, ಹಳ್ಳಿಕಾರ್ ಬರಲ್ಲ, ಅಮೃತ್ ಕ್ರಾಸ್ ಮಿಕ್ಸ್ ಐತಣ್ಣ.
ಹಾ.
ಹಾ, ಸುಳ್ಳು ಸ್ನೇಹಿತರ, ಅಮೃತ್ ಮಿಕ್ಸ್ ಇರೋಂತಾವು. ಏ ಜೋಡಿ ಏನ್ ಹೇಳಿದ್ರಿ ಬಾಸ್ ಇದು?
ಒಂದು
ಒಂದು ಹತ್ತು ಜೋಡಿ ಹೇಳ್ತಿದ್ದಾರೆ. ಹಲ್ ಮಾಡಿದಾವ ಇಲ್ಲ ಇವು?
ನಾಲ್ಕಲ್.
ನಾಲ್ಕಲ್ಲಿದಾವ. ಹಾ ಹಾ ಹಾ. ಎತ್ತು ಗಿತ್ತು ಚಂದ ಎಳಿತಾ ಬರ್ತೀಯ.
ಹ್ಮ್.
Very nice. ಈಗ ಲಾಸ್ಟ್ ಫೈನಲ್ ಏನಾಗ್ಬೋದು? ಫೈನಲ್ ರೇಟ್ ಏನಾಗ್ಬೋದು?
ಒಂದು
ಒಂದು ಬಂದ್ರೆ ಜೋಡಿ ಬಿಟ್ಕೊಡ್ತಾರೆ. ನಂಬರ್ ಹೇಳ್ಬಿಡ್ರಿ ಹಂಗೆ.
ನಂಬರ್ ಇಲ್ಲ.
ನಂಬರ್ ಇಲ್ಲ. ಓಕೆ ಓಕೆ. ಯಾವ ಊರು ಅಂತ ಹೇಳ್ಬೋದಾ? ಎಮ್ಮೆ ಎಟ್ಟರು. ಸ್ನೇಹಿತರೆ, ಇಲ್ಲೊಂದಿದೆ, ಯಾವ ಬ್ರೀಡು ಅಂತ ಕೇಳೋಣ. ಅದಕ್ಕೂ ಮುಂಚೆ ಹೀಗೆ ವಿಡಿಯೋ ನೋಡಿದ್ರೆ ಹಳ್ಳಿ ಕಾರಲ್ಲಿದೆ, ಅಮೃತ್ ಕ್ರಾಸ್ ಅಲ್ಲಿದೆ ನೋಡಿ. ಒಂದು ಹನ್ನೆರಡು ಆಗೈತಿ ಜೋಡಿ. ಓಕೆ ಓಕೆ. ಹಳ್ಳಿ ಕಾರಲ್ಲಿ ಕ್ರಾಸ್ ಬರುತ್ತಲ್ಲ, ಒಂದ್ ಹಳ್ಳಿ ಕಾರ್ ಇದೆ, ಒಂದ್ ಅಮೃತ್ ಕ್ರಾಸ್ ಇದೆ ಆ ಕಡೆದು. ಎಷ್ಟೆಲ್ಲ ಇದಾವೆ ಇವು?
ಆರಲ್.
ಆರಲ್ಲು. ಓಕೆ ಓಕೆ. ಚೆನ್ನಾಗಿ ಕೆಲಸ ಮಾಡಿದಂಗೆ ಕಾಣ್ತಾವಲ್ಲಣ್ಣ.
ಹಾಂ.
ಡೊಳ್ಳೆ ಗಿಳ್ಳೆ ಹೊಡೆದ ನೋಡಿದ್ರೆ ಗೊತ್ತಾಕೈತಿ ಮಾರ್ಕ್. ಲಾಸ್ಟ್ ಫೈನಲ್ ಅಷ್ಟೇ ಆಗಿರೋದು, ಒಂದು ಹನ್ನೆರಡು.
ಹಾಂ.
ಯಾವ ಅಣ್ಣವ್ರದ್ದು ನಂಬರ್ ಏನೋ ಸಿಗುತ್ತಾ?
ಸಿಮ್ ಕಟ್ಟಿ.
ಫೋನ್ ನಂಬರ್ ಏನಾದ್ರು ಹಿಂಗ ಹುರಿಗಳು ಬೇಕು, ಎತ್ತುಗಳು ಬೇಕು ಅಂದ್ರೆ ಫೋನ್ ನಂಬರ್ ಹೇಳ್ರಿ ಇದ್ರೆ.
ಹಾಂ. ಫೋನ್ ನಂಬರ್ ಇಲ್ರಿ ನಾನು.
ಹಾ, ಸರಿ ಸರಿ.
ನಂಬರ್ ಐತೆ ಅಲ್ಲೇ ಅಲ್ಲೇ.
Okay okay sir. Super duper.
ರೂಪಾಯ.
ಎರಡು ಹಲ್ಲು ನಾವು ಎತ್ತುಗಳು ಇವು.
ಹಾ
ಹಳ್ಳಿಕಾರ ಅಮೃತ್ ಮಹಲ್ ಕ್ರಾಸ್ ಇದಾವೆ.
ಹಾ ಅಂದ್ರೆ ಇವು ಎಪ್ಪತ್ತೆರಡು ಹೇಳ್ತಾನೆ.
ಓಕೆ, ಏನ್ ರೇಟ್? ಅದು ಪ್ರಾಕ್ಟೀಸ್ ಮಾಡ್ಸಿದ್ರ ಗಾಡಿ ಗಿಡಿ ಚಕ್ಡಿಗೆಲ್ಲ?
ಹಾ, ಎಲ್ಲ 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 ಹೋಗ್ತಾವ.
ಓಕೆ, ಎಪ್ಪತ್ತೆರಡು ಹೇಳ್ತೀರ ಜೋಡಿ. ಫೈನಲ್ ಏನಾದ್ರು ಹೇಳ್ರಿ ಬಸ್.
ಫೈನಲ್.
ಓಕೆ, ಅರವತ್ತು ಪ್ಲಸ್ ಬಂದ್ರೆ ಬಿಡ್ತಾರೆ. ನಂಬರ್ ಕೊಡ್ರಿ ಹಂಗೆ ನಿಮ್ದು.
ಎಂಬತ್ತು ತೊಂಬತ್ತೈದು.
ಎಂಬತ್ತು ತೊಂಬತ್ತೈದು ಇಪ್ಪತ್ತೊಂಬತ್ತು ಎಪ್ಪತ್ನಾಲ್ಕು ಇಪ್ಪತ್ಮೂರು.
ಇಪ್ಪತ್ತೊಂಬತ್ತು. ಎಪ್ಪತ್ನಾಲ್ಕು ಇಪ್ಪತ್ಮೂರು. ಇಪ್ಪತ್ಮೂರು.
Very nice.
ಇದು ಹಳ್ಳಿಕಾರು ಅಮೃತ್ ಮಹಲ್ ಇರುವಂತ ಮಿಕ್ಸ್ ಬ್ರೀಡ್. ಪ್ಯೂರ್ ಹಳ್ಳಿಕಾರುಗಳು ಅಷ್ಟೊಂದು ಸ್ವಲ್ಪ ಕಷ್ಟ ಇದೆ ಮಾರ್ಕೆಟ್ಗಳಲ್ಲಿ.
ಓಯ್ ಅದ್ವಾ
ಎಷ್ಟಕ್ಕಾದಣ್ಣ?
ನಿಮ್ಗೆ ಅದ್ವಾ
ಹಾ, ಒಂದು ಇಪ್ಪತ್ತೈದಕ್ಕಾದ್ವಾ? ಎಷ್ಟಲ್ಲಿ ಇರ್ಬೋದು ಸರ್ ಇವು?
ಒಂದು ಇಪ್ಪತ್ತೈದು ಅಂತ ಅಣ್ಣ, ನನಗೆ ಗೊತ್ತಿಲ್ಲ.
ಹೌದಾ, ಅಲ್ಲಿ ಏನಿರ್ಬೋದ?
ಅಲ್ಲೂ ಎಷ್ಟು ಕಡೆಯಲ್ಲಿ ಇರ್ಬೇಕಲ್ಲ, ಕಡೆಯಲ್ಲಿ.
ಕಡೆ ಅಲ್ಲ. ಹ್ಮ್. ಹಾ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ಹರ್ಷದ್, ನೀವು ನೋಡ್ತಿರೋದು Aru Arfa pet vlog YouTube channel. ಇದು ನಮ್ಮ ಹೊನ್ನಾಳಿಯ ಎತ್ತಿನ ಸಂತೆ. ಎತ್ತಿನ ಸಂತೆಯಲ್ಲಿ ಇವತ್ತು ಹೋದ ವಾರಕ್ಕಿಂತ ಈ ವಾರ ಸಖತ್ತಾಗಿ ಬಂದಿದಾವೆ ಎತ್ತುಗಳು. ಆದ್ರೆ ಸಣ್ಣ ಮೊಣಕ ಜಾಸ್ತಿ ಇದಾವೆ, ಜೊತೆಗೆ ದೊಡ್ಡ ಎತ್ತುಗಳು ಕೂಡ ಇದೆ. ಅಮೃತ್ ಮಹಲ್ ಹಳ್ಳಿಕಾರ್ ಅತಿ ಹೆಚ್ಚು ಬಂದಿದಾವೆ. ಬನ್ನಿ ಮಾತಾಡ್ಸೋಣ, ತಡ ಮಾಡೋದು ಬೇಡ. ಯಾವ ಜಾತಿ ಬರುತ್ತೆ ಸರ್ ಇದು?
Pure sir Bettapura.
ಬೆಟ್ಟಾಪುರದವು. ಆಮೇಲೆ ಏನ್ ರೇಟ್ ಹೇಳ್ತಾ ಇದೆ?
ಹಳ್ಳಿಕಾರ್
ಹಳ್ಳಿಕಾರಲ್ಲಿ ಅದು ಏನ್ ರೇಟ್ ಹೇಳ್ತೀರಿ?
ಒಂದು ಎಂಬತ್ತೆರಡು.
ಒಂದು ಎಂಬತ್ತು ಹೇಳ್ತಿದಾರೆ ಅಣ್ಣವರು ಜೋಡಿ. ಓಕೆ, ವ್ಯವಸಾಯ ವ್ಯವಸಾಯ ತುಂಬಾ ಚಂದ ಮಾಡಿದಾವಲ್ಲ.
ನಾವು
ಹಾ, ಯಾವ ಅಣ್ಣವ್ರದ್ದು?
ನಮ್ದು ಎಮ್ I T.
ಎಮ್ಮೆ ಹಟ್ಟ್ಯಾರ? ಭದ್ರಾವತಿ ತಾಲೂಕು ಎಮ್ಮೆ ಹಟ್ಟ್ಯಾರ. ನಂಬರ್ ಬೇಕಲ್ಲ ನಿಮ್ದು, ಹೇಳಿ.
ಕೊಡ್ರಿ. ಡಬಲ್ ಒಂಬತ್ತು ಡಬಲ್ ಎಪ್ಪತ್ತೆರಡು ಮೂವತ್ತೆಂಟು ಐವತ್ತೆರಡು ಅರವತ್ನಾಲ್ಕು.
ಡಬಲ್ ಒಂಬತ್ತು ಎಪ್ಪತ್ತೆರಡು ಮೂವತ್ತೆಂಟು ಐವತ್ತೆರಡು ಅರವತ್ನಾಲ್ಕು. ಓಕೆ.
ಭದ್ರಾವತಿ ತಾಲೂಕು ಎಮ್ I T ಸಣ್ಣ.
ಎಮ್ಮೆ ಹಟ್ಟಿ ಸಣ್ಣಪ್ಪರು.
ಏನು?
ಬಸ್ ಯಾವ್ದು ಬರ್ತದೆ ಬಸ್ ಇದು? ಯಾವ ಜಾತಿ ಬರ್ತವೆ ಇವು?
ಹಳ್ಳಿಕಾರ್.
ಹಳ್ಳಿಕಾರಲ್ಲಿ ಬರ್ತಾವೆ. ಎಷ್ಟೇ ಹಲ್ಲಲ್ಲಿರುವಂತ ಎರಡುವ?
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲಿ ಇದಾವೆ. ಫೈನಲ್ ರೇಟ್ ಏನ್ ಹೇಳ್ತೀರಿ?
ಒಂದು ಇಪ್ಪತ್ತು ಹೇಳ್ತೀವಿ, ಒಂದು ಹದಿನೈದು ಬಂದ್ರೆ ಕೊಡ್ತೀವಿ.
ಕೆಲಸ ಚೆನ್ನಾಗ್ ಮಾಡಿದ ಅಂತ ಇದೆ, ಪ್ರೂಫ್ ಇದೆ. ಹಿಂದಗಡೆ ಎಲ್ಲ ಗಲೀಜ್ ಗಿಲೀಜ್ ಒಳ್ಳೆ ಗಿಳ್ಳೆ ಹೊಡೆದವಲ್ಲ.
ಹ್ಮ್ ಹ್ಮ್
ಓಕೆ, ನಿಮ್ ನಂಬರ್ ಅಪ್ಪ?
ತೊಂಬತ್ತೊಂದು ಅರವತ್ನಾಲ್ಕು ಜೀರೋ ಆರು ಎರಡು ಮೂರು ಎಂಟು ಮೂರು.
ಹಾ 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 ಯಾವ ಊರಮ್ಮ?
ಬಾಡ.
ಬಾಡ. ಇಲ್ಲಿ ಅತ್ತಿಗೆರೆ ಬಾಡ ಅಂತಾರಲ್ಲ ದಾವಣಗೆರೆ ಹತ್ರ.
ಹ್ಞೂ ಹ್ಞೂ
ಇಲ್ಲಿ ನೋಡ್ರಿ, ನಮ್ಮ ಹುಡುಗ ಇಲ್ಲಿದ್ದಾನೆ. ಅಣ್ಣ ಎಲ್ಲ ಎತ್ತಿನ ಪೇಟೆಗೆ ಬಂದಿದ್ದಾರೆ ಈ ಕಡೆ. ನಮಸ್ಕಾರ. ಇವತ್ತು ಹಸುಗಳು ಡಲ್ ಇದಾವಂತ ಎತ್ತಿನ ಪೇಟೆಗೆ ಬಂದ್ರ ಹೆಂಗೆ? ಹೌದಾ?
ಹಾ, ನಮ್ಮವೇ.
ನಿಮ್ಮ ಇವು? ಇಲ್ಲ, ಚಿಕ್ಕಪ್ಪರು. ಏ, ಹಳ್ಳಿಕಾರ್ ಬರ್ತಾವಣ್ಣ ಇವು?
ಹಳ್ಳಿಕಾರ್ ಹಳ್ಳಿಕಾರ್.
ಎಷ್ಟಲ್ಲಿ ಇರ್ಬೋದು ಇವು?
ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ ಇನ್ನು?
ಇಲ್ಲ.
ಏ, ಭಾರಿ ಚಂದ ಇದೆ. ಅಲ್ಲಿ ಮಾಡಿಲ್ಲ ಅಂದ್ರಪ್ಪ, ತುಂಬಾ ಚಂದ ಇದಾವೆ. ತಡಿ.
ಏನ್ ರೇಟ್ ಆಗಿದಾವಣ್ಣ ಇವು?
ಅವು ಒಂದು ನಲವತ್ತು ನಮಗೆ.
ಒಂದು ಜೋಡಿನಾ ಆಗಿದ್ಯಾ? ಯಾವ ಅಣ್ಣರ್ದು?
ನಮ್ ನಮ್ದು ಚಂದಿರ ಹತ್ರ ಅಲ್ಲಿ ಬಸವಾಪುರ ಅಂತ.
ಯಾವ್ದು? ಹಾ, ಹೊಸಪುರದ.
ಮತ್ತೆ ಅದೇನ ಅಲ್ಲಿ ಕೂಲಿ ಎತ್ತಿ ಎಲ್ಲಿ ಹೋಗಿ.
ಡಿಸೈನ್ ಡಿಸೈನ್ ಆಗಿ ರೆಡಿ ಮಾಡಿದಾರೆ ಅವ್ರು. ಜೋಡಿ ಎಪ್ಪತ್ತೈದು. ಹಲ್ ಮಾಡಿಲ್ಲ, ಹಲ್ ಮಾಡಿಲ್ಲ.
ಇಲ್ಲ, ಅಲ್ಲಿ ಮಾಡಿಲ್ಲ.
ಎಪ್ಪತ್ತೈದು ಸಾವಿರ ಹೇಳ್ತಾರೆ ಜೋಡಿ, ಭಾರಿ ಜಾಸ್ತಿ ಆಗ್ಬಿಡ್ತು.
ಹಾಲಂಗೈತೆ.
ಅಲ್ಲಂಗಿದ ಅಲ್ಲ ಈಗ ಅಲ್ಲ, ಇದು ಅಮೃತ್ ಮಹಲ್ ಅಲ್ಲಿ ಬರ್ತತೆ, ಇದು ಹಳ್ಳಿಕಾರ್ ಕ್ರಾಸ್ ಬರ್ತತೆ.
ಬಂಗಾರ ಲಕ್ಷಕ್ಕೆ ಹೋಗೈತೆ.
ಹ್ಮ್
ಬಂಗಾರ ಇಟ್ಟೆ ಇರ್ತತೆ, ಲಕ್ಷಕ್ಕೆ ಹೋಗೈತೆ.
ಲಕ್ಷ ಈಗ ಅಂದೆಲ್ಲ ಮಾತು ಬಾ- ಭಾರಿ ಮಾತು, ಭಾರಿ ಮಾತು, ಭಾರಿ.
ಬಂಗಾರ ಕಿತ್ತೆ.
ನೋಡಿಲ್ಲ ಅಣ್ಣರು ಚಂದ ಮಾತಾಡ್ತಾರಲ್ಲ. ನಲವತ್ ಸಾವಿರ ಬಂದ್ರೆ ಕೊಡ್ತಾರೆ ಅದಕ್ಕೆ. ಯಾಕಂದ್ರೆ ಮೊಬೈಲ್ ಅಲ್ಲಿ ನೋಡಿ ಫೋನ್ ಮಾಡೋರು ಇರ್ತಾರೆ, ನೀವು ರೇಟ್ ಹೇಳಿದ್ರೆ ಅಲ್ಲಿ ಸ್ಪೆಂಡ್ ಹೊಡಿತಾರೆ ಅವರು. ಹೌದಾ ಅವ್ರು? ಓಕೆ, ಈ ತರ ಎತ್ತುಗಳು ಬೇಕು ಒಳ್ಳೆ ಒಂದು ಕೊಡಿಸ್ತೀರಲ್ಲ. ಓಕೆ, ಇದು ಇದು ಎಷ್ಟು ಹಲ್ಲಲ್ಲಿ ಇದಾವೆ? ಯಾವ ಜಾತಿ ಬರ್ತಾವಣ್ಣ ಇವು?
ಖಂಡಿತ.
ಹಳ್ಳಿ ಕಾರ್. ಒಂದ್ ನಿಮಿಷ.
ಅರವತ್ತೈದು ಹೇಳ್ತಾ ಇದ್ದೀನಿ.
ಒಂದು ಅರವತ್ತೈದು ಹೇಳ್ತಾರೆ ರೇಟು. ಹಳ್ಳಿ ಕಾರಲ್ಲಿ ಬರುತ್ತೆ ಮಿಕ್ಸ್ ಕೋಡ್ ಗೀಡು ಬಾರಿ ಚಂದ ಶೈನ್ ಆಗಿ ಮಾರ್ಕೆಟ್ ಇದೆ. ಯಾವ ಅಣ್ಣವ್ರು?
ಬಸವಾಪುರ ಅಂತ, ಚನ್ನಗಿರಿ ತಾಲೂಕು ಬಸವ.
ಸಾಪುರ್, ಚನ್ನಗಿರಿ ತಾಲೂಕ್ನವ್ರ. ಕೆಲಸ ಚೆನ್ನಾಗ್ ಮಾಡಿದವಣ್ಣ ಹೊಲದಲ್ಲಿ ಹೆಂಗೆ?
ಆ ಕೆಲಸಕ್ಕೆಲ್ಲ ಗ್ಯಾರಂಟಿ.
ಇದು ಎಡ ಬಲ ಯಾವ್ದಣ್ಣ ಇದ್ರಲ್ಲಿ?
ಈಗ ಹೆಂಗದ ಹಂಗ.
ಹೆಂಗೆ ಎಡ ಬಲ ಹೆಂಗೆ? ಫೈನಲ್ ರೇಟ್ ಏನಾಗ್ಬೋದಣ್ಣ?
ಫೈನಲ್ ಒಂದು ಐದರೊಳಗೆ ಕೊಡ, ಒಂದು ಐವತ್ತೈದು.
ಒಂದು ಐವತ್ತೈದು ಒಳಗೆ. ಹಾ ಹಾ ಏನ್ ಹೇಳಿದ್ರಿ?
ಒಂದು ಮೂವತ್ತೈದು ಹೇಳಿ.
ಒಂದು ಮೂವತ್ತೈದು. ಯಾವ ಜಾತಿ ಬರ್ತಿದಾವ?
ಹಳ್ಳಿಕಾರ್.
ಹಳ್ಳಿ ಕಾರ್. ಹ್ಮ್, ಹಲ್ಲು ಏನ್ ಮಾಡಿರ್ಬೋದು?
ಬರಲ್ಲ, ಕಡೆಯಲ್ಲ ಕಡೆಯಲ್ಲ.
ಆರಲ್ಲ ಅಣ್ಣ? ಕಡೆ ಅಲ್ಲ, ಎರಡುವ ಎಡ ಬಲ ಕರೆಕ್ಟ್ ಅಣ್ಣ ಇವು?
ಹ್ಮ್
ವ್ಯವಸಾಯ ಮಾಡಿದವಲ್ಲ, ವ್ಯವಸಾಯ ಮಾಡಿದವ.
ಕೆಲಸ ಮಾಡ್ಯಾವ
ಲಾಸ್ಟ್ ಫೈನಲ್ ಬಂದ್ರೆ ಏನಾಗುತ್ತಣ್ಣ?
ಅಣ್ಣ. ಒಂದು ಇಪ್ಪತ್ತು ಬಂದ್ರೆ ಕೊಡ್ತೀವಿ.
ಓಕೆ, ನಂಬರ್ ಕೊಡ್ತೀರಾ? ಏನಾದ್ರು ಬೇಕು ಅಂದ್ರೆ ಕಾಲ್ ಮಾಡ್ತಾರೆ, ಫೋನ್ ಮಾಡ್ತಾರೆ.
ಹ್ಮ್ ನಂಬರ್ ಡಬಲ್ ಒಂಬತ್ತು ಜೀರೋ ಒಂದು ಜೀರೋ ನಾಲ್ಕು ನಲ್ವತ್ನಾಲ್ಕು ಎಪ್ಪತ್ತೈದು.
ಡಬಲ್ ಒಂಬತ್ತು ಜೀರೋ ಒಂದು ಜೀರೋ ನಾಲ್ಕು ನಲ್ವತ್ನಾಲ್ಕು ಎಪ್ಪತ್ತೈದು. ಹೊನ್ನಾಳಿ.
ಅಲ್ಲಿ ಬರ ಕಡಿತಾನೆ ಇನ್ನೊಂದ್ ಜೊತೆ ಅವ್ರು ಬಿಡ್ತೀರಾ?
ಪಕಡ ಸರಿ ಸಕರೆ. ಯಾವ ಜಾತಿ ಬರ್ತೀವು? ಯಾವ ಜಾತಿ ಹೋರಿ ಎತ್ತುಗಳಿವು?
ಬೇಜಾತಿ ಬೇಜಾತಿ.
ಹಳೆ ಜಾತಿ ಎತ್ತುಗಳಲ್ಲಿ ಅಮೃತ್ ಕ್ರಾಸು, ಬೆಟ್ಟದಪುರ, ಹಳ್ಳಿಕಾರಿ ಮಿಕ್ಸು. ಏ ಎಷ್ಟ್ ಹಲ್ ಮಾಡಿದವಣ?
ಆಗಲ್ಲ.
ಆರಲ್ಲಿ ಇದಾವ. ಓಕೆ, ಕೆಲಸ ಮಾಡಿವಲ್ಲ? ಚಕ್ರಿ ಈ ಕಡೆ ಎಲ್ಲ ಚೆನ್ನಾಗ್ ಹೊಡಿತಾವ. ಚಕ್ರಿ ಗಾಡಿ ಗಿಡಿ ಎಲ್ಲ ಚೆನ್ನಾಗ್ ಹೊಡಿತಾವ. ಫೈನಲ್ ರೇಟ್ ಏನಾಗತ್ತಣ್ಣ? ಫೈನಲ್ ರೇಟ್ ಫೈನಲ್ ರೇಟ್ ಏನಾಗುತ್ತಾವ?
ಹೇಳ್ಬೇಕು.
ಅಲ್ಲ, ಅಮೌಂಟ್ ದುಡ್ಡು ಎಷ್ಟಾಗುತ್ತೆ ಫೈನಲ್?
ಇವಾಗ ರೇಟ ಎರಡು ಲಕ್ಷ.
ಹಾ, ಎರಡು ಜೋಡಿ ಎರಡು ಲಕ್ಷ ಜೋಡಿ. ಬಾಬಾ ಫೋನ್ ನಂಬರ್ಗಳು ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡೋದಿಲ್ಲ. ನೀವು ಪದೇ ಪದೇ ಫೋನ್ ಮಾಡಿ ಇದ್ ಮಾಡ್ತೀರಾ ಅಂತೇಳಿ ಫೋನ್ ನಂಬರ್ ಕೊಡಕ್ ಹಿಂದೆ ಮುಂದೆ ಮಾಡ್ತಾರಪ್ಪ. ಅಡ್ಡಿಲ್ಲ, ಯಾರು ಕೊಡ್ತಾರೋ ಅದನ್ನ ಹಾಕೋಣ, ಏನಂತೀರಿ? ಇವು ನೋಡು, ಸ್ವಲ್ಪ ಹಳ್ಳಿ ಕರಿಗೆ ಹೆಂಗ್ ಹತ್ರ ಬರುತ್ತೆ ಅಂದ್ರೆ ಮಿಕ್ಸೇ, ಪ್ಯೂರ್ ಇಲ್ಲ. ಪ್ಯೂರ್ ಬಂತಪ್ಪ ನಿಲ್ಲಕ್ಕಾಗಲ್ಲ, ಅಷ್ಟು ಎತ್ತರ ಇರ್ತವೆ. ರೇಟ್ ಕೇಳೋ ಏನ್ ಸೌಕರ್ ರೇಟ್ ಏನ್ ಹೇಳಿದ್ರಿ? ಒಂದು ಇಪ್ಪತ್ತು ಜೋಡಿ. ಎಲ್ಲ ತಲೆ ಕೊಡುತ್ತಾ ಇದಾವಪ್ಪ, ಹತ್ರ ಹೋದ್ರೆ ಎತ್ ಬಿಸಾಕ್ತವೆ ಅನ್ನೋ ತರ ಇದಾವೆ. ಹಳ್ಳಿ ಕರಲ್ಲಿ ಇದಾವೆ. ಹಲ್ಲೇನ್ ಮಾಡಿದಾವೆ? ಹೊಸಬಾಯಿ. ಓಕೆ, ಫೈನಲ್ ರೇಟ್ ಏನಾಗ್ಬೋದು? ಒಂದು ಹದಿನೈದು ಫೈನಲ್. ನಂಬರ್ ಸಿಗುತ್ತಾ? ಹತ್ರ ಬಂದ್ಬಿಡ್ತೀನಿ ಹಣ ಬಾಯ್. ನಂಬರ್ ಹೇಳಿ.
Eight zero double eight one two one zero seven eight.
Eight zero double eight one two one zero seven eight. ಯಾವ ಊರು ಅಣ್ಣವ್ರದು?
ಇಲ್ಲಿ ಹರಿಹರ ಪಕ್ಕದಲ್ಲಿ ಗುಟ್ಟೂರು.
ಅದೇ ಹೆಸರಣ್ಣ? ಓಕೆ ಅಣ್ಣ, ಓಕೆ ಅಣ್ಣ, thanks ಅಣ್ಣ.
ವಿಡಿಯೋ ಮಾಡಿ, ವಿಡಿಯೋ ಮಾಡಿ ಇವ್ನ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಸರ್ Aru Arfa pet.
ಒಳ್ಳೆ ವಿಡಿಯೋ ಮಾಡಿ ಹೇಳ್ತೀನಿ.
ಹಾ ಬ ಈಗ ಹಿಡ್ಕೋ ಈ ಕಡೆ ಹಿಂಗ್ ಹಿಡ್ಕ.
ಮಾಂತ್ ಕುಮಾರ್ ಒಳ್ಳೆ ಹೋರಿ, ಒಂದು ಮೂವತ್ತು ವ್ಯಾಪಾರ.
ಹಾ ಏ ರೇಟ್ ನೋಡಿ ಹೇಳ್ರಿ ಸರ್, ರೇಟ್ ಏನ್ ಹೇಳ್ತೀರಿ?
ಎಪ್ಪತ್ತೈದು ಹೇಳ್ರಿ ಅಣ್ಣ.
ಹಳ್ಳಿಕಾರ್ ಇದಾವು ಜೋಡಿ ಎಪ್ಪತ್ತೈದು.
ಎಪ್ಪತ್ತೈದು.
ಹಳ್ಳಿಕಾರು ಒಂದ್ ಅಮೃತ್ ಮಹಲ್ ಐತಿ ಕ್ರಾಸ್.
ಹಾ, ಒಂದು ಅಮೃತ ಮಾಲ ಜಾಸ್ತಿ.
ಹಾ ಹಾ
ಎಪ್ಪತ್ತಕ್ಕೆ ಬಂದ್ಬಿಟ್ರೆ ಕೊಟ್ಬಿಡ್ತೇವೆ.
ಕೊಟ್ಬಿಡ್ತೀರಾ? ಎಪ್ಪತ್ತು ಬಂದ್ರೆ ಕೊಡ್ತಾರಂತೆ. ಯಾವ ಅಣ್ಣರ್ದು? ಗೋವಿಂದ ಕವಿಯರ?
ಫೋನ್ ಮಾಡಿ ಅವ್ನು ನಲ್ವತ್ತು ಐವತ್ತು
ನೈಂಟಿ ಫೈವ್ ಹೇಳ್ತಾರೆ ಇವರು ಜೋಡಿ. ಅಮೃತ್ ಮಹಲ್ ಇದು ಕೂಡ. ಹ್ಮ್
ಹಾ, ಏ.
ಅಪ್ಪಾಜಿ ಫೋನ್ ನಂಬರ್ ಬೇಕು, ಈ ತರ ಬೇಕು ಅಂದ್ರೆ ಎಪ್ಪತ್ಮೂರು ಎಪ್ಪತ್ಮೂರು
ವ್ಯಾಪಾರ.
ಮೂವತ್ತೆಂಟು ಐವತ್ತು ಹದಿನೇಳು ಎಪ್ಪತ್ಮೂರು.
ಮೂವತ್ತೆಂಟು ಐವತ್ತು ಹದಿನೇಳು. ಓಕೆಪ್ಪ. ಯಾವ ಊರು? ಗೋವಿಂದ ಕೋವಿ. ಹ್ಮ್
ಮಾತಾಡಕ್ ಬರಲ್ಲ ಸರಿ.
ಸ್ನೇಹಿತರೆ, ಇನ್ನೊಂದು ಅಮೃತ್ ಮಹಲ್. ಹ್ಮ್ ಏನ್ರಿ ಸೌಕರ್ಯ, ಅಮೃತ್ ಮಹಲ್ ಹಿಡ್ಕೊಂಡ್ ಬಂದಿರ? ಹಾ ಎಷ್ಟಲ್ಲಿ ಮಾಡಿದಾವ ಇವು?
ಇವ ಕಡೆ ಅಲ್ರಿ.
ಕಡೆ ಅಲ್ಲ
ಹಾ, ಕಡೆ ಅಲ್ಲ.
ಜೋಡಿ?
ಹಾ, ಜೋಡಿ.
ಓಕೆ ಓಕೆ ಎಲ್ಲ ಚೆನ್ನಾಗಿ ಕೆಲಸ ಮಾಡಿದಾವಲ್ಲ ಹೊಲಕ್ಕೆ?
ಎಲ್ಲ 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 ಗ್ಯಾರಂಟಿ ಕೊಡ್ತೇವೆ.
ಎಡ ಬಲ ಎಲ್ಲ ಚಂದ ಐತಾ?
ಎಲ್ಲ ಚಂದ ಐತೆ, ಎಲ್ಲ guarantee ಕೊಡ್ತೇವೆ.
Okay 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 last final rate ಏನಾಗ್ಬೋದು ಬೈ ಕಡೆ?
ಫೈನಲ್ ರೇಟ್ ಒಂದು ಮೂವತ್ತು ಹೇಳ್ತಾ ಇದ್ದೇವೆ ನಾವು.
ಒಂದು ಮೂವತ್ತು ಹೇಳ್ತಾ ಇದ್ದೀರಿ.
ಹಾ.
ಓಕೆ, ನಂಬರ್ ಕೊಟ್ಬಿಡ್ರಿ ಹಂಗೆ ಬೇಗ ಬೇಗ.
Nine seven four zero three six four double one three.
Nine seven four zero three six four double one three. ಹ್ಮ್ ಹ್ಮ್ ಚೆನ್ನಾಗಿದೆ ಚೆನ್ನಾಗಿದೆ.